ಕಲಬುರಗಿ ಜಿಲ್ಲೆಯ ಹೇರೂರು ಬಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಭಾರತೀಯ ಯುವ ಸೇನೆ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಚಿಂಚನಸೂರ್ ಅವರು ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ತಿಳಿಸಿದರು. ಹೇರೂರು ಬಿ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಕಾಮಗಾರಿಯನ್ನ ಮಾಡದೆ ವಿವಿಧ ಏಜೆನ್ಸಿಗಳ ಹೆಸರಿನಲ್ಲಿ ಬಿಲ್ ಸೇರ್ಪಡೆ ಮಾಡಿಕೊಂಡು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಿಕೊಂಡು ಹೇರೂರು ಬಿ ಗ್ರಾಮ ಪಂಚಾಯಿತಿಯಲ್ಲಿ ಹಗಲು ದರೋಡೆ ಮಾಡಲು ಹೊರಟಿದ್ದಾರೆ ಎಂದು ಭಾರತೀಯ ಯುವ ಸೇನೆ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಚುಂಚನಸೂರ್ ಆರೋಪಿಸಿದರು. Mallikarjun Sangoligi, N K S T V four news, Kalaburagi.
Second ಪಂಚಾಯತಿ ಅಧ್ಯಕ್ಷರಾದ ನಂತರ ಜುಲೈನಲ್ಲಿ ಇವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ.
ಹಾಂ,
ಇಲ್ಲಿವರೆಗೆ ಒಂದೇ ಒಂದು ಗ್ರಾಮ ಸಭಾ ಕೂಡ, ಒಂದೇ ಸಾಮಾನ್ಯ ಸಭೆ ಆಗಿಲ್ಲ ಸರ್.
ನೀವು ಇಲ್ಲಿವರೆಗೆ ಇಲ್ಲಿವರೆಗೆ ಸಭೆ ಮಾಡಿಲ್ಲ ಅಂತೇಳಿ ನೀವು ಯಾರಿಗೆ ಮೇಲೆ ಮೇಲಾಧಿಕಾರಿಗಳಿಗೆ ಯಾರಿಗೆ?
ಸರ್, you ಅವರಿಗೆ ಕೊಟ್ಟಿದ್ದೀನಿ ಸರ್ ನಾನು.
ಹಾಂ
ಹನ್ನೊಂದನೇ ತ ಮೂರನೇ ತಿಂಗಳ ಹನ್ನೊಂದು ಒಂಬತ್ತು ತಾರೀಕು ಹತ್ತು ತಾರೀಕು ಕೊಟ್ಟಿದ್ದೀನಿ ಸರ್. ಅದನ್ನು ಡೀಟೇಲ್ಸ್ ಅದ ನನ್ನ ಬಲ್ಲಿ ಅಲ್ಲಿ ಗಾಡಿ ಅದ ಸರ್.
ಹ್ಞೂ
ಅದನ್ನು ದಾಖಲಾತಿ ತೊಗೊಂಡಿದ್ದೀನಿ ನಾನು. ಯು ಒ ಸರಿಗೆ ಕೊಟ್ಟಿದ್ದೀನಿ, ಸಿ ಎಸ್ ಅವ್ರಿಗೆ ಕೊಟ್ಟಿದ್ದೀನಿ. ಆದರೂ ಕೂಡ ಏನೂ ರೆಸ್ಪಾನ್ಸ್ ಮಾಡಿಲ್ಲ ಸರ್ ಇಲ್ಲಿವರೆಗೆ.
ಈಗ ಒಂದು ಆ್ಯಸ್ ಪರ್ ರೂಲ್ ಪ್ರಕಾರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಪಂಚಾಯತ್ ಅಭಿವೃ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಪ್ರತಿ ತಿಂಗಳು ಒಂದು ಮೀಟಿಂಗ್ ಮಾಡಲೇಬೇಕು ಅಂತಂದು ರೂಲ್ ಇದೆ.
ಹಾಂ ಸರ್, ಹಾಂ ಸರ್. ಪ್ರತಿ ತಿಂಗಳು ಮಾಡಲಿಲ್ಲ ಅಂದ್ರೆ ಎರಡು ತಿಂಗಳಿಗೊಮ್ಮೆಲೆ ಮಾಡ್ಬೇಕಲ್ಲ ಸರ್.
ಪ್ರತಿ ತಿಂಗಳು ಮಾಡಲೇಬೇಕು, ಕನಿಷ್ಠ ಪಕ್ಷ ಎರಡು ತಿಂಗಳಿಗೊಮ್ಮೆ ಮಾಡೇ ಮಾಡೇಬೇಕು.
ಹಾಂ, ಮಾಡಬೇಕು ಸರ್.
ಹಾಂ,
ಇವ್ರು ಒಟ್ಟೆ ಹದಿನೈದು ತಿಂಗಳು ಸರ್, ಇಲ್ಲಿವರೆಗೆ ಒಂದೇ ಒಂದು ಯಾವುದೇ ರೀತಿ ಮೀಟಿಂಗ್ ಇಲ್ಲ.
ನೀವು ಮತ್ತು ನೀವು ಇದ್ರ ಇದ್ರ ವಿರುದ್ಧ ಏನು ಮಾಡ್ಬೇಕಂತೀರಿ ನೀವು? ಹೋರಾಟ ಮಾಡ್ತಾರೆ ಮೊನ್ನೆ.
ಇದು ವಿರುದ್ಧ ಅದೇ ಸರ್. ಈಗ ತೋರಿಸಿ ದಾಖಲಾತಿ ನಾನು ಬಿಲ್ಗಳು ಎಲ್ಲೆಲ್ಲಿ ಮಾಡಿ, ಯಾವ ಏಜೆನ್ಸಿದೊಳಗೆ ವರ್ಕ್ ಮಾಡ್ಯಾರ, ಯಾವ ಏಜೆನ್ಸಿ ದುಕಾನದೊಳಗೆ ಏನೇನು ತೊಗೊಂಡು ಹೋಗ್ಯಾರ, ಅವೆಲ್ಲ ಸರ್ ಗೊತ್ತಾಗ್ಬೇಕಲ್ಲ ಸರ್.
ಇಲ್ಲಿವರೆಗೆ ಯಾವ ಮೀಟಿಂಗ್ ಆಗಿಲ್ಲ ಅನ್ನೋ ದಾಖಲಾತಿಗಳಿವೆ ನಿಮ್ಮ ಹತ್ರ?
ಹಾಂ ಸರ್, ಇಲ್ಲೇ ಇದೆ, ನಾನು ತೊಗೊಂಬಂದಿಲ್ಲ ಸರ್.
ಸರಿ.
ವೋಚರ್ಕ ಸಾಥಿ ಅದಾವ್ರಿ ಸರ್.
ಮತ್ತೆ ಈಗೇನು ಜಿಲ್ಲಾ ಪಂಚಾಯತಿಗೆ ಕೊಟ್ಟಿದ್ದೀರ ಈಗ ಅರ್ಜಿ ಏನು?
ಈಗ ಆಲ್ರೆಡಿ ಆರನೇ ತ ಮೂರನೇ ತಿಂಗಳೊಳಗೆ ಕೊಟ್ಟಿನಿ ಸರ್. ಈಗ ಮತ್ತೆ ಇದು ಎರಡನೇ ಬಾರಿ ಕೊಡ್ತಾ ಇರೋದು. ಈಗ ಮುಂದಿನ ಹೋರಾಟ ಸರ್, ಅವ್ರ ಬಗ್ಗೆ ಕ್ರಮ ತಗೋಬೇಕು.
ಈಗ ಮತ್ತೆ ನಿಮ್ಮ ಮುಂದಿನ ಹೋರಾಟ ಏನು ನಿಮ್ಮದು?
ಯಾರು ಯಾರೇ ತಪ್ಪು ಮಾಡು, ಇವತ್ತು ಪಂಚಾಯತಿ ಪಿ ಡಿ ಅವ್ರು ಏನು ತಪ್ಪು ಮಾಡಿದ್ದಾರೆ, ಕಾರ್ಯ ಅವ್ರ ಸೆಕ್ರೆಟರಿ ಅವ್ರು ಏನು ತಪ್ಪು ಮಾಡಿದ್ದಾರೆ, ಆ ಒಂದು ಸೆಕ್ರೆಟರಿಗೆ ಇರ್ತಕ್ಕಂಥ ಜವಾಬ್ದಾರಿನೇ ಇಲ್ಲ ಸರ್ ಅವರಿಗೆ. ಹದಿನೇಳು ತಾರೀಕು ಡ್ಯೂಟಿ ಬಂದು ಹದಿನೆಂಟನೇ ತಾರೀಕು ಹಾಜರಿ ಹಾಕಿ ಹೋಗ್ತಾರಂದ್ರೆ ಸರ್, ಪಂಚಾಯತಿ ವ್ಯವಸ್ಥೆ ಏನು ಕೆಟ್ಟಿದೆ ಸರ್. ಇದು ಪೂರಾ ಹದಗೆಟ್ಟು ಹೋಗಿದೆ ಅಂದಂಗೆ ಐತೆ ಸರ್ ಇದು.
ತಮ್ಮ ಹೆಸರು?
ರಾಜಶೇಖರ್ ಸರ್, ಹೇರೂರು ಬಿ ಗ್ರಾಮ ಪಂಚಾಯತ್ ಸದಸ್ಯರು. ಹೇರೂರು ಬಿ ಗ್ರಾಮ ಪಂಚಾಯತಿಯಲ್ಲಿ ಎರಡನೇ ಬಾರಿಗೆ ಅಧ್ಯಕ್ಷ ಆದ ನಂತರ ಪಿ ಡಿ ಅವರು ಒಂದೇ ಗ್ರಾಮ ಸಭೆ, ಒಂದೇ ಒಂದು ಗ್ರಾಮ ಸಭೆ ಕೂಡ ಮಾಡಿಲ್ಲ. ಕೇಳಿದ್ರೆ ನಮ್ಮ ಊರಿನಲ್ಲಿ ಏನಾದರೂ ಸಮಸ್ಯೆ ಇರುತ್ತೆ, ನಾವು ಪಿ ಡಿ ಅವ್ರಿಗೆ ಕಾಲ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋಂಗಿಲ್ಲ. ನಾವು ಸದಸ್ಯರಿದ್ದರೂ ಕೂಡ ನಮ್ಮ ಫೋನ್ ರಿಸೀವ್ ಮಾಡೋಂಗಿಲ್ಲ. ಆಮೇಲೆ ಏನಾದ್ರು ಫೋನ್ ನಾನು ಸೆಕ್ರೆಟ್ರಿ ಅವ್ರ ಕಡೆಗೆ ಹಚ್ಚಿ, ಸರ್ ಪಿ ಡಿ ಒ ಇದ್ದಾರೆ ಕೊಡಿ ಫೋನ್ ಅಂದರೆ, ಫೋನ್ ಎತ್ತಿದ ಮೇಲೆ ನಾನು ನೂರು ಫೋನ್ ಬರ್ತಾವ್ರಿ, ನಾನು ಬ್ಯುಸಿ ಇದ್ದೀನಿ, ನಾನು ಮೀಟಿಂಗ್ ಇದೆ ಅಂತ ಹೇಳ್ತಾರೆ ಸರ್. ಮತ್ತು ಇವ್ರು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಇದ್ದು ಮತ್ತು ಸದಸ್ಯರಿಗೆ ನಿರ್ಲಕ್ಷ್ಯತೆ ಮಾಡಿದ್ರೆ ಮತ್ತು ಗ್ರಾಮಸ್ಥರು ಎಲ್ಲಿ ಹೋಗ್ಬೇಕು, ಗ್ರಾಮದ ಸಮಸ್ಯೆಗಳು ಏನು ಮಾಡಬೇಕು?
ಏನೂ ಗೊತ್ತಾಗ್ತಾ ಇಲ್ಲ. ಅದು ಅದ್ರ ಸಲುವಾಗಿ ನಮ್ಮ ಅಧ್ಯಕ್ಷರು ಈಗ ಯು ಅವರಿಗೆ, ಸಿ ಎಚ್ ಅವರಿಗೆ, ಆರ್ ಸಿ ಅವರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಈಗ ಸುಮಾರು ಮೂರೇ ತಿಂಗಳು ಮೂರೇ ತಿಂಗಳು ಹನ್ನೊಂದನೇ ತಾರೀಕು ಮೊದಲನೇ ಮೊದಲು ನಾನು ಅವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪಂಚಾಯತಿಯಲ್ಲಿ. ಸರ, ಪಂಚಾಯತಿದು ನನಗೆ ಮಾಹಿತಿ ಹಕ್ಕು ಏನು ಬೇಕು ಅದು ನನ್ನ ಮಾಹಿತಿ ಕೊಡ್ಬೇಕು, ನೀವು ಕೊಡಬೇಕು ರೀ ಸರ್ ಅಂತೇಳಿ ಕೊಟ್ಟು ಅವ್ರಿಗೊಂದು ಅರ್ಜಿ ಕೊಟ್ಟಾಗ ಅವರು ನಲವತ್ತೈದು ದಿನದೊಳಗಡೆ ಆಗಿ ನನಗೆ ಮನವಿ ಮನವಿ ಪ್ರಕಾರ ಏನೇನಿದೆ ಏನೇನಿಲ್ಲ ಪಂಚಾಯತಿಯಲ್ಲಿ ನಂಗೆ ಲೆಕ್ಕ ಕೊಡಬೇಕಾಗಿತ್ತು. ನಲವತ್ತೈದು ದಿನದೊಳಗಡೆ ಕೊಡಬೇಕಾಗಿತ್ತು. ಆರು ತಿಂಗಳಾದರೂ ಕೂಡ ಇನ್ನೂವರೆಗೆ ನನಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಫೋನ್ ಫೋನ್ ಎತ್ತಿದ್ರೆ ಫೋನ್ ಹಚ್ಚಿದ್ರೆ ನಾನು ಬಿಜಿ ಇದ್ದೀನಿ, ಬೇಕಾದ್ರೆ ಕಾಲ್ ರೆಕಾರ್ಡ್ ಇದೆ ನನ್ನ ಹತ್ರ ತೋರಿಸಂದ್ರೆ ತೋರಿಸ್ತೇನೆ ನಿಮಗೆ.
ಏನಂತ
ಫೋನ್ ಹಚ್ಚಿದ್ರೆ ನನಗೆ ನೂರು ಫೋನ್ ಬರ್ತಾವ್ರಿ, ನಾನು ಏನು ಮಾಡಬೇಕು, ಬಿಜಿ ಇದ್ದೀನಿ ನಾನು, ನಮ್ಮ ತಾಲೂಕು ಪಂಚಾಯತಿಯಲ್ಲಿ ಮೀಟಿಂಗ್ ಇದೆ, ಹಾಗಿದೆ ಹಿಂಗಿದೆ ಅಂತ ಇದೇ ರೀತಿ ಹೇಳ್ತಾ ಇದ್ದಾರೆ ಸರ್. ಮತ್ತು ನಾವು ನಮ್ಗೆ ಆರುನೂರು ಓಟ್ ಹಾಕಿ ಜನ ಗೆಲ್ಲಿಸ್ಕೊಟ್ರ ಮತ್ತು ಅವ್ರಿಗೆ ನಾವೇನು ರೆಸ್ಪಾನ್ಸ್ ಕೊಡ್ಬೇಕು ಸರ್? ಊರಲ್ಲಿ ನಮ್ಮ ವಾರ್ಡ್ನಲ್ಲಿ ಏನೇನು ಸಮಸ್ಯೆಗಳಿದೆ, ಒಂದು ತಿಂಗಳು ಸರ್ ಆಗಸ್ಟ್ ಪಂದ್ರ ದಿನ ಬಂದಾರೆ ಸರ್ ಪಂಚಾಯತಿಗೆ. ಆಗಸ್ಟ್ ಪಂದ್ರ ದಿನ ಬಂದು ನೆಕ್ಸ್ಟ್ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಊರಿಗೆ ಧ್ವಜಾರೋಹಣ ಕಾರ್ಯಕ್ರಮ ನಿಮಿತ್ತವಾಗಿ ಬಂದಾರೆ ಸರ್.
ಹದಿನೇಳನೇ ತಾರೀಕು ಜೆಂಡಾ
ಅವತ್ತಿನವರೆಗೆ ನಾನು ಅವರ ಹಾಜರಿದ ಹಾಜರಿ ಬುಕ್ಕನ್ನು ಜಿ ಪಿ ಎಸ್ ಫೋಟೋ ತೆಗ್ದೀನಿ ಸರ್. ನಾನು ಒಂದು ತಿಂಗಳು ಎರಡು ದಿನ ಆಬ್ಸೆಂಟ್ ಇದ್ದಾರೆ ಸರ್. ಆಮೇಲೆ ಇವರು ಸೆಕ್ರೆಟರಿ ಅವರು ಅವತ್ತೇ ಬಂದಾರೆ ಸರ್. ಎಂಟು ದಿನ ಆಬ್ಸೆಂಟ್ ಇತ್ತು ಸರ್. ಅದರೊಳಗೆ ಜಿ ಪಿ ಎಸ್ ಫೋಟೋದಾಗ ಅವ್ರ ದಾಖಲಾತಿ ನಾನು ನಿಮ್ಗೆ ತೋರಿಸ್ತೀನಿ, ಇಲ್ಲಿದೆ ನಮ್ಮ ಅಧ್ಯಕ್ಷರ ಹತ್ರ. ಈಗ ಅವರು ಹದಿನೇಳನೇ ತಾರೀಕು ಬಂದು ಹದಿನೇಳನೇ ತಾರೀಕಿಗೆ ಅವರು ಒಂದು ಸಹಿಯನ್ನು ಮಾಡ್ಬೇಕಲ್ವಾ, ಹದಿನೇಳು ಹದಿನೇಳು ತಾರೀಕು ಮಾಡೋದಲ್ಲದೆ ಹದಿನೆಂಟನೇ ತಾರೀಕಿಗೆ ಒಳಗೆ ಇವರು ಹಾಜರಿ ಹಾಕಿ ಹೋಗ್ತಾರಂದ್ರೆ ಪಂಚಾಯತಿ ವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿದೆ ಇದು.
ಅಡ್ವಾನ್ಸ್ ಆಗಿ ಅಡ್ವಾನ್ಸ್ ಆಗಿ ಹದಿನೆಂಟನೇ ತಾರೀಕು ಮಾಡಿ.
ಇದರಿಂದ ಅದಕ್ಕೆ ನಾವು ಬೇಸತ್ತು ಈಗ ಅದು ಅರ್ಜಿ ಕೊಡ್ಲಿಕ್ಕೆ ಯು ಒ ಸರ್ ಬಲ್ಲಿ, ಆರ್ ಸಿ ಅವ್ರ ಬಲ್ಲಿ, ಜಿಲ್ಲಾ ಯು ಸಿ ಎಚ್ ಅವ್ರ ಬಲ್ಲಿ ಬಂದಿದ್ದೀವಿ ಸರ್.
ಮುಖೇನ ಕ್ರಮ ತಗೊಂಡು ಹೋರಾಟ ಮಾಡ್ತಾರೆ.
ಹ್ಮ್ ಮುಂದಿನ ನಡೆ ಏನ್ ನಿಮ್ಮದು?
ಮುಂದಿನ ನಾನೇನು ಸರ್, ಅದೇನೇನಾಗಿದೆ ಊರಲ್ಲಿ ಏನೇನು ವರ್ಕ್ ಮಾಡಿದ್ದಾರೆ, ಬಳಗುಂಪ ಕ್ರೆ ಇರ್ಬೋದು, ಮೈನಾಳ್ ಗ್ರಾಮ ಇರ್ಬೋದು, ಹಿರುಬಿ ಗ್ರಾಮ ಇರ್ಬೋದು, ಆ ಎಷ್ಟು ದಾಖಲಾತಿಗಳಿದಾವೆ ಇಲ್ಲಿ, ಈ ದಾಖಲಾತಿ ಒಳಗೆ ಎಷ್ಟೆಷ್ಟು ವರ್ಕ್ ಮಾಡಿದ್ದಾರೆ ಎಲ್ಲ ತಂದಿದ್ದೀನಿ ಸರ್ ನಾನು. ಗೋಚಾರಕ್ಕೆ ಸಾಥ್ ಇದೆ ಸರ್. ಅಲ್ಲಿ ಎಲ್ಲೆಲ್ಲಿ ವರ್ಕ್ ಮಾಡಿದ್ದಾರೆ, ಅವ್ರು ವರ್ಕ್ ಮಾಡ್ಕಂತ್ರ ಏನು ವರ್ಕ್ ಮಾಡಿದ್ದಾರೆ ಅದು ತೋರಿಸ್ಲಿ. ಮತ್ತು ಅದು ಕರೆಕ್ಟ್ ಆಗಿತ್ತಂದ್ರೆ ಕರೆಕ್ಟ್ ಇರ್ತದ. ಒಂದು ವೇಳೆ ಅವ್ಯವಹಾರ ಆಗಿತ್ತಂದ್ರೆ ಇಲ್ಲಿ ಸಿ ಒ ಇದ್ದಾರೆ, ಇ ಒ ಇದ್ದಾರೆ, ಅವ್ರಿಗೆ ಗಮನಕ್ಕೆ ಬರ್ತಲ್ಲ ಸರ್.
ತನಿಖೆ ಮಾಡ್ತೀವಿ,
ಅವ್ರು ಕೂಲಂಕುಷವಾಗಿ ಏನದ ಪರೀಕ್ಷೆ ಮಾಡ್ಬೇಕು, ಅದು ಬಂದು ತನಿಖೆ ಮಾಡ್ಬೇಕು ಸರ್.
ತನಿಖೆ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು.
ಇಲ್ಲಿ ಒಂದು ವೇಳೆ ಇಲ್ಲಿ ಇದರಲ್ಲಿ ಏನಾದರೂ ಹಗರಣ ಬಂದರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಇದೊಂದೇ ನಮ್ಮದು ಬೇಡಿಕೆ.
ತಮ್ಮ ಹೆಸರು?
ರಾಜಶೇಖರ್ ಸರ್, ಹೇರೂಬಿ ಗ್ರಾಮ ಪಂಚಾಯತಿ ಸದಸ್ಯರು ಸರ್.
ಈಗ ನಿಮ್ಮಲ್ಲಿ ಒಟ್ಟು ಸಾಮಾನ್ಯ ಸಭೆಗಳು ಎಷ್ಟು?
ಈಗ ಎಲ್ಲ ಯುವ ಅವರಿಗೆ ನಾವು ಕೊಟ್ಟು ಹೋಗ್ತೀವಿ ಸರ್.
ಹ್ಮ್
ಈ ಒಂದು ವೇಳೆ ಈ ಸಿ ಒ ಅವರಿಗೆ, ಇ ಅವರಿಗೆ, ಆರ್ ಸಿ ಅವರಿಗೆ ಎಲ್ಲ ನಾವು ಮನವಿ ಅರ್ಜಿ ಕೊಟ್ಟು ಹೋಗ್ತೀವಿ ಸರ್.
ಹ್ಮ್.
ಒಂದು ವೇಳೆ ಆರೇಳು ದಿನದಲ್ಲಿ ಇವ್ರು ಏನಾದ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಇಲ್ಲೇ ಕೂತು ಪ್ರತಿಭಟನೆ ಮಾಡ್ತೀವಿ ಸರ್.
ನಮ್ಮ ಭಾರತೀಯ ಯುವ ಸೈನ್ಯ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಧ್ವನಿ ಎತ್ತಕ್ಕಂಥ ಕೆಲಸ ಏನಂತಂದ್ರೆ, ಇವತ್ತೇನು ಕಲಬುರಗಿ ತಾಲೂಕಿನ ಇವತ್ತು ಹೇರೂರು ಬಿ ಬಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಸುಮಾರು ಎರಡು ಮೂರು ವರ್ಷಲಿಂತ ಇವತ್ತೇನು ಹದಿನೈದನೇ ಹಣಕಾಸು ಹದಿನಾಲ್ಕನೇ ಹಣಕಾಸಿನಲ್ಲಿ ಇವತ್ತು ನಡೀತಕ್ಕಂಥ ಅವ್ಯವಹಾರ ಅಂತಂದ್ರೆ ಒಂದು ಐವತ್ತು ಲಕ್ಷಕ್ಕಿಂತ ಸುಮಾರು ಇವತ್ತು ಹಣವನ್ನು ಇವತ್ತು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಶರಣಬಸಪ್ಪ ಮದನಕರ ಮತ್ತು ಸುಂದರಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡಿಕೊಂಡು ಇವತ್ತು ಒಂದು ವರ್ಷದಿಂದ ಇವತ್ತು ಹಣವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ ಇವತ್ತು ಹೇರೂರು ಬ್ರಿ ಗ್ರಾಮ ಪಂಚಾಯತಿ ನಡೆದಿದೆ. ಇವತ್ತೇನು ನಾನಾ ಏಜೆನ್ಸಿಗಳನ್ನು ಇವತ್ತ ಬಿಲ್ಗಳನ್ನು ಸೇರ್ಪಡೆ ಮಾಡಿ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇವತ್ತ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಹೇಳಕ್ಕೆ ಏನು ಬಯಸ್ತೀನಿ ಅಂತಂದ್ರೆ, ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳು ಇವತ್ತು ಏನು ಬೇಜವಾಬ್ದಾರಿತನದಿಂದ ಇವತ್ತು ನಿರ್ಲಕ್ಷ್ಯದಿಂದ ಇವತ್ತು ಫೋನ್ ಕಾಲ್ ಮಾಡಿದ್ದಾರೆ, ಇವತ್ತ ಉತ್ತರವನ್ನು ಕೊಡ್ತಾರ. ಇವತ್ತು ಯಾವ ರೀತಿ ಅಂತಂದ್ರೆ ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿ ರಮೇಶ್ ಅರ್ಜುನ್ ಅವರು ಇವತ್ತು ಇವತ್ತು ಏನು ಕಲ್ಯಾಣ ಕರ್ನಾಟಕ ವಿಮೋಚನೆ ದಿನ ದಿನ ಅವತ್ತಿನ ದಿನನೇ ಹೋಗಿ ಇವತ್ತ ಹಾಜರಿ ಪುಸ್ತಕಿನಲ್ಲಿ ಇವತ್ತು ಒಟ್ಟ ಇವತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಇವತ್ತ ಯಾವ ತರ ಮಾಡ್ಬೇಕಂತೇಳಿ ಇವತ್ತ ಆ ಏನು ಕಾರ್ಯದರ್ಶಿ ರಮೇಶ್ ಅವರಿಗೆ ಇವತ್ತು ಒಟ್ಟ ಇವತ್ತು ಗೊತ್ತಿಲ್ಲ. ಇವತ್ತು ಅವ್ರಿಗೆ ಕರೆಸಿ ಇಲ್ಲಿ ಇರ್ತಕ್ಕಂಥ ಸಿ ಅವರು ಯು ಅವರು ಇವತ್ತು ಬುದ್ಧಿ ಮಾತು ಹೇಳ್ಬೇಕು. ಇವತ್ತಿಲ್ದ್ರೆ ಅವ್ರಿಗೆ ಎಲ್ಲಾದ್ರೂ ಟ್ರೈನಿಂಗ್ ಹಾಕ್ಬೇಕು. ಇವತ್ತ ಒಟ್ಟ ಗ್ರಾಮ ಪಂಚಾಯತಿಗೆ ಹೋಗಲ್ಲ ಒಟ್ಟ ಅರ್ಜುನ್ ಅವರು. ಇವತ್ತ ಹಾಜರಿ ಪುಸ್ತಕಿನಲ್ಲಿ ಇವತ್ತು ದಾಖಲಾತಿಗಳಿದೆ ನನ್ನ ಹತ್ತಿರ. ಇವತ್ತು ಸುಮಾರು ಇವತ್ತ ಹಾಜರಿ ಪುಸ್ತಕ ಜಿ ಪಿ ಎಸ್ ಫೋಟೋ ತೆಗೆದಾರೆ ಇವತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು. ಇವತ್ತು ರಮೇಶ್ ಅವರು ಇವತ್ತು ಏನ್ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಹದಿನೇಳನೇ ತಾರೀಕಿನ ದಿನ ಸಹಿ ಮಾಡಿ ಹದಿನೆಂಟನೇ ತಾರೀಕು ತಮ್ಮ ಮನೆಯಲ್ಲಿ ಏನು ಕಾರ್ಯಕ್ರಮ ಇದೋ ಮತ್ತೆ ಎಲ್ಲಿ ಆ ಲೂಟಿ ಮಾಡಕ್ ಹೋಗಿದ್ದಾರೋ ಗೊತ್ತಿಲ್ಲ. ಇವತ್ತು ಓಪನ್ ಆಗಿ ಹೇಳ್ಬೇಕಾಗತ್ತೆ ತಮ್ಮ ಮಾಧ್ಯಮದ ಮುಖಾಂತರ. ಹದಿನೆಂಟನೇ ತಾರೀಕು ಜಿ ಪಿ ಎಸ್ ಫೋಟೋ ಇದೆ. ಹದಿನೆಂಟನೇ ತಾರೀಕಿನ ದಿನಾನು ಕೂಡ ಇವತ್ತು ಹಾಜರಿ ಹಾಕಿ ಬರ್ತಾರ. ಯಾಕಂತಂದ್ರೆ ಸರ್ಕಾರದಲ್ಲಿ ಇರ್ತಕ್ಕಂಥ ಇವತ್ತು ಅವರಿಗೆ ಪೇಮೆಂಟ್ ಕೊಡುತ್ತೆ, ಇವತ್ತು ಗೌರ್ಮೆಂಟ್ ಆಫೀಸಿನಲ್ಲಿ ಇವತ್ತು ಪೇಮೆಂಟ್ ಕೊಡ್ತದೆ. ಇವರು ಸಾರ್ವಜನಿಕರ ಕೆಲಸ ಮಾಡಂತ ಹೇಳ್ತದ, ಇವರು ನಿರ್ಲಕ್ಷ್ಯ ಧೋರಣೆ ಅಂತ ಮಾಡಿದ್ದಾರ. ಇವತ್ತು ನಾನು ಆರ್ ಸಿ ಅವರಿಗೆ ಮತ್ತು ಜಿಲ್ಲಾ ಪಂಚಾಯತಿ ಸಿ ಅವರಿಗೆ, ತಾಲೂಕು ಪಂಚಾಯತಿ ಇ ಅವರಿಗೆ ಇವತ್ತು ನಾ ಹೇಳಕ್ ಏನ್ ಬಯಸ್ತೀನಿ ಅಂತಂದ್ರೆ, ತಕ್ಷಣನೇ ಇವತ್ತು ನಿಷ್ಪಕ್ಷಪಾತವಾಗಿ ಇವತ್ತ ಹೇರೂರು ಬ್ರಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಏನೇನ್ ನಡೆದಿದೆ ಇವತ್ತು ತಕ್ಷಣನೇ ತನಿಖೆ ಆಗ್ಬೇಕು. ಅಲ್ಲಿರ್ತಕ್ಕಂಥ ಅಧ್ಯಕ್ಷ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಕಾರ್ಯದರ್ಶಿ ತಕ್ಷಣನೇ ಇವತ್ತು ದಾಖಲಾತಿ ಸಮೇತ ಇವತ್ತು ಸಿ ಅವ್ರಿಗೆ ಭೇಟಿಯಾಗಿ ಇವತ್ತು ಅರ್ಜಿ ಕೊಡ್ತಾ ಇದ್ದೀನಿ. ಇವ್ರಿಗೆ ಏನಾದ್ರೂ ತನಿಖೆ ಮಾಡಿ ಇವ್ರಿಗೆ ಏನಾದ್ರೂ ಸಸ್ಪೆಂಡ್ ಮಾಡಿಲ್ಲ ಮನೆಗೆ ಕಳಿಸ್ಬೇಕು. ಮತ್ತು ಅಲ್ಲಿರ್ತಕ್ಕಂಥ ಎಷ್ಟು ಐವತ್ತು ಲಕ್ಷಕ್ಕಿಂತ ಸುಮಾರು ಹಣವನ್ನು ಲೂಟಿಯಾಗಿದೆ, ಅದು ಒಟ್ಟು ಹಣವನ್ನು ಇವರು ಸರ್ಕಾರಕ್ಕೆ ಒಪ್ಪಿಸ್ಬೇಕು. ಇವತ್ತು ಏನಾದ್ರೂ ಇವ್ರು ನಿರ್ಲಕ್ಷ್ಯ ಧೋರಣೆ ತೋರಿದ್ರೆ ಅತಿ ಶೀಘ್ರದಲ್ಲಿ ಇವತ್ತು ಜಿಲ್ಲಾ ಪಂಚಾಯತಿ ಚಾವಿ ಜಡ್ದು ನಾವು ಉಗ್ರವಾದ ಪ್ರತಿಭಟನೆ ಮಾಡ್ಬೇಕಾಗತ್ತೆ ಅಂತೇಳಿ ಇವತ್ತು ಭಾರತೀಯ ಯುವ ಸೈನ್ಯ ವತಿಯಿಂದ ಇವತ್ತು ಎಚ್ಚರಿಸ್ತಾ ಇದ್ದೀನಿ. ಧನ್ಯವಾದಗಳು.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಚಿಂಚನ್ಸೂರ್, ಭಾರತೀಯ ಯುವ ಸೇನೆ ಜಿಲ್ಲಾ.